ಇದು ಹಿಮಾಚಲ ಪ್ರದೇಶದಲ್ಲಿ ಹಿಡಿಂಬ ದೇವಿ ತಪಸ್ಸು ಮಾಡಿದಂತಹ ಜಾಗ. ಈ ಜಾಗವನ್ನು ದೇವಸ್ಥಾನವಾಗಿ ಹದಿನಾರನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನವನ್ನು ಮಹಾರಾಜ ಬಹದ್ದೂರ್ ಸಿಂಗ್ ಎನ್ನುವವರು ನಿರ್ಮಿಸಿದ್ದಾರೆ ಎಂಬ ಉಲ್ಲೇಖ ಇದೆ. ಈ ಜಾಗವನ್ನು ಹಿಡಿಂಬ ದೇವಿ ಜಪ ಮತ್ತು ತಪಸ್ಸಿಗಾಗಿ ಆಯ್ಕೆ ಮಾಡಿಕೊಂಡಿದ್ದರು ಎಂಬುದು ಕಥೆ ಇದೆ. ಈ ಸ್ಥಳ ಬಂದು ಹಳೆಯ ಮನಾಲಿ ಧನ್ಗಿರಿ ವನವಿಹಾರ ಎಂಬ ಜಾಗದಲ್ಲಿ ನೆಲೆಸಿದೆ. ದೇವಸ್ಥಾನದ ಗೋಡೆ ಸುತ್ತ ಮೊಳೆ ಹೊಡೆದು ಮೊಳೆ ಹೊಡೆದು ನಿಲ್ಲಿಸಿರೋದು ನಿಜವಾದ ಪ್ರಾಣಿಗಳ ಕೊಂಬು ಮತ್ತು ಅದರ ತಲೆ ನೋಡೋಕ್ಕೆ ಭಯಂಕರ ಅನಿಸುತ್ತೆ. ಈ ಹಿಡಂಬ ದೇವಿಯ ದೇವಸ್ಥಾನದ ಗೋಪುರ ಸುಮಾರು ಇಪ್ಪತ್ನಾಲ್ಕು ಮೀಟರ್ಗಳ ಎತ್ತರ ಇದೆ ಅಂತೆ. ಮತ್ತು ಈ ದೇವಸ್ಥಾನವನ್ನು ಕಲ್ಲು ಮತ್ತು ಮರದ ಕಟ್ಟಿಗೆಯಿಂದ ಮಾಡಿರೋದು. ಅಂದರೆ ಕ್ಯಾತ್ ಕುನಿ ಅಂತ ಇಲ್ಲಿನ ಹಿಮಾಚಲ ಪ್ರದೇಶದ ಸಂಪ್ರದಾಯ ಕಟ್ಟಡ. ಈ ಜಾಗ ಎತ್ತರವಾದ ಮರಗಳಿಂದ ತುಂಬಿಕೊಂಡಿದ್ದು ಇಲ್ಲಿಗೆ ಬರೋ ಪ್ರವಾಸಿಗರನ್ನು ತುಂಬ ಹೊತ್ತು ಇಲ್ಲೇ ಕೂತ್ಕೊಳ್ಳೋ ರೀತಿ ಮನಸ್ಸನ್ನು ಸ್ಥಿಮಿತವಾಗಿಟ್ಕೊಳ್ಳುತ್ತೆ. ಹಾಗೆ ಇಲ್ಲಿ ಬರೋ ಪ್ರವಾಸಿಗರಿಗೋಸ್ಕರ ಇಲ್ಲಿ ಪಕ್ಕದ ಹಳ್ಳಿ ಜನಗಳು ಈ ದೇವಸ್ಥಾನ ಪ್ರಸಿದ್ಧಿಯಾಗಿದೆ ಅಂತ ಮತ್ತು ಅಲ್ಲಿನ ವಾತಾವರಣ ತುಂಬ ಚೆನ್ನಾಗಿದೆ ಅಂತ ನೋಡೋಕೆ ಬರೋ ಪ್ರವಾಸಿಗರಿಗೆ ಇದೇ ಮನಾಲಿಯ ಲೋಕಲ್ ಜನಗಳು ಸ್ವೆಟರ್ ಮತ್ತು ಟೋಪಿಯನ್ನು ಕೈಯಲ್ಲಿ ಹೆಣೆದು ಮಾರಾಟ ಮಾಡ್ತಾರೆ. ಅದೊಂಥರ ಇಲ್ಲಿನ ವಾತಾವರಣಕ್ಕೆ ತುಂಬ ಸೂಕ್ತವಾದದ್ದು ಅನಿಸುತ್ತೆ. ಪ್ರತಿ ವರ್ಷ ಈ ದೇವಸ್ಥಾನದಲ್ಲಿ ಒಂದು ವಿಶೇಷ ಉತ್ಸವ ನಡೆಯುತ್ತೆ. ಅದಕ್ಕೆ ದುನ್ಗಿರಿ ಮೇಳ ಅಂತ ಹೆಸರಿರುತ್ತೆ. ಇಲ್ಲಿನ ವಿಶೇಷ ಉತ್ಸವಕ್ಕೆ ಪ್ರತಿ ವರ್ಷ ಇಲ್ಲಿಗೆ ಬರುವಂಥ ಪ್ರವಾಸಿಗರು ಮತ್ತು ಊರಿನವರು ಎಲ್ಲ ಸೇರಿ ದೊಡ್ಡ ಜಾತ್ರೆ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ನಾವು ದೇವಸ್ಥಾನಕ್ಕೆ ಹೋಗೋ ಟೈಮಿಗೆ ಸರಿಯಾಗಿ ಅಲ್ಲಿ ದೇವಿಯ ಮೆರವಣಿಗೆ ಮಾಡಿಕೊಂಡು ಹೋದರು. ಅದನ್ನು ನೋಡೋಕ್ಕೆ ತುಂಬ ಸುಂದರವಾಗಿತ್ತು. ಹಾಗಾಗಿ ಅದನ್ನು ವಿಡಿಯೋ ಮಾಡಿಕೊಂಡೆ, ನೀವೆಲ್ಲ ನೋಡಲಿ ಅಂತ. ಇದು ಸಾಮಾನ್ಯವಾಗಿ ನಡೆಯುವಂತಹ ಪೂಜೆ, ಇದು ಜಾತ್ರೆ ಏನಲ್ಲ.
ಜೈ ಬಜರಂಗಬಲಿ.
ಮನಾಲಿಯ ಹಿಡಂಬದೇವಿ ದರ್ಶನ ಮಾಡಿಕೊಂಡು ನಾವು ಹೊರಟ್ವಿ ಅಟಲ್ ಟನಲ್ ಮತ್ತು ಸಿಸ್ಸು ಕಡೆಗೆ. ಇವಾಗೇನು ನಾವು ಹೊರಟಿದ್ದೀವಿ ಬೈಕ್ನಲ್ಲಿ, ಈ ಜಾಗನೇ ನಾನು ನೋಡಬೇಕು ಅಂದ್ಕೊಂಡು ತುಂಬ ದಿನಗಳಿಂದ ಆಸೆಪಟ್ಟು ಬಂದಿದ್ದು. ಆದರೆ ಇದು ಏನು ಅನ್ನಿಸ್ತು ಅಂದರೆ, ಈ ಜಾಗ ಒಂಥರ ಮಲತಾಯಿ ಮನೆ ಥರ, ಅತಿಯಾಗಿ ಸೆಳೆತ ಇರುತ್ತೆ, ಜಾಸ್ತಿ ದಿನ ಉಳಿಯೋಕ್ಕಾಗಲ್ಲ, ಧರ್ಮ ಸಂಕಟ ಅಂತಾರಲ್ಲ ಆ ಥರದ ಪರಿಸ್ಥಿತಿ. ಈ ಕಡೆ ಮೇಲಿಂದ ಬಿಸಿಲು, ಕೆಳಗಡೆಯಿಂದ ಫುಲ್ಲು ಚಳಿ.
ಬೇಡ ಬೇಡ.
ಲೈಟ್ ಲೈಟ್ ಹಾಕತ್ತದ ನಾವು ಲೈಟ್ ಹಾಕಿ ಆ ಕಡೆ.
ಓ ಮಹೇಶ,
ಹಿಡಿಯಪ್ಪ ಹಂಗೆ.
ಓ ಮರ ನೋಡಿಲಿ ಎಲ್ಲಿ ಕೂತದೆ.
ಹ್ಞೂ, ಕಲ್ ಮೇಲೆ ಕುಂತ್ರಲ್ಲಮ್ಮ.
ಈ ರೋಡಲ್ಲಿ ಬೈಕ್ ಓಡಿಸ್ಕೊಂಡು ಹೋಗುವಾಗ ಪ್ರತಿ ಕಿಲೋಮೀಟ್ರಿಗೂ ಜೀವ ಬೆದರಿಕೆ, ಯಾರೋ ನಮ್ಮನ್ನು ಎದುರಿಸ್ತಿದ್ದಾರೆ ಅನ್ನೋ ಥರ ಫೀಲು. ಪ್ರಕೃತಿ ನಮ್ಮನ್ನು ಆ ಥರ ಭಯ ಬೀಳಿಸುತ್ತೆ.
ಅಲ್ಲ ಕಣ, ಇಷ್ಟೊತ್ತು ಹಿಮ ಬಿದ್ದಿದ್ರುವೆ ನನಗೆ ಚಳಿ ಅನ್ನಿಸ್ತಾ ಇಲ್ಲ ಈಗ, ಬಿಸಿಲೈತಲ್ಲ ಅದಕ್ಕೆ.
ಪ್ರತಿ ನಿಮಿಷಕ್ಕೂ ಏನಾದರೂ ಅನಾಹುತ ಆಗೇ ಬಿಡುತ್ತೇನೋ ಅನ್ನೋ ಥರ ಭಯ ಆಗ್ತಾ ಇರುತ್ತೆ.
ಇಲ್ಲ, ಹೆವಿ ಚಳಿ ಆಗ್ಬಿಡ್ದು.
ಹಾಂ
ಕೈಗೆ ಗ್ಲೌಸ್ ಎಲ್ಲ ಹಾಕೊಂಡು.
ಹೌದು. ಅರೆ ಭಯ್ಯ, ಅಟಲ್ ಟನಲ್ಲು.
ಹಾಗೋ ಹೀಗೋ ಮಾಡಿ ಮನೇಲಿ ಒಪ್ಪಿಸಿ ತುಂಬ ದೂರ ಪ್ರಯಾಣ ಮಾಡಿ ಈ ಜಾಗಕ್ಕೆ ಬಂದು ಸೇರಿದ ಮೇಲೆ ಮನಸ್ಸಿಗನ್ನಿಸಿದ್ದು ಇಷ್ಟೇ, ಮನಸ್ಸ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಅಂತ. ಹಾಗಂತ ನಾನೇನು ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಅಲ್ಲ, ಮೊದಲೇ ಹೇಳಿ ಕೇಳಿ ಒಡೆದೋಗಿರೋ ಹೃದಯ ನಂದು, ಅದಕ್ಕೆ ತ್ಯಾಪೆ ಹಾಕಿಸ್ಕೊಂಡು ಇಷ್ಟು ದೂರ ಬಂದಿದ್ದೀನಿ ಅನ್ನೋದು ನನಗೆ ನಾನೇ ಪಡುವಂಥ ದೊಡ್ಡ ಖುಷಿ.
ಬದುಕಲ್ಲಿ ಕೆಲವು ಸನ್ನಿವೇಶಗಳು ಹೇಗಿರ್ತವೆ ಅಂದರೆ, ವಯಸ್ಸಾದ ಮುದುಕ ಕೆಲವೊಂದು ಸಲ ಮಗು ಥರ ಆಡಿಬಿಡ್ತಾನೆ. ತೀರಾ ಮಗು ಥರ ಅಲ್ಲ, ಮಗು ಮನಸ್ಸೇ ಆಗೋಗಿತ್ತು ನಂದು. ಸ್ವಂತ ಮನಸ್ಸಿನ ಕನಸನ್ನು ಈಡೇರಿಸ್ಕೊಂಡೆ ಅನ್ನೋದು ತುಂಬ ತೃಪ್ತಿ ಕೊಡೋ ವಿಚಾರ ಅಲ್ವಾ? ಹಾಗಾಗಿ ತುಂಬ ತೃಪ್ತಿಯಾದ ಜೀವನ ನಂದು ಅನ್ನಿಸ್ತು.
ಸಾಧನೆ ಕಣ ಇವೆಲ್ಲ. ಹತ್ತು ಕಿಲೋಮೀಟ್ರು ಯಪ್ಪ ರೋಡ್. ಸವಿಗೆ ನೂರೊಂದು ನಮಸ್ಕಾರ. ನನ್ನ ಅರ್ಥ ಮಾಡ್ಕೊಂಡು ನಾನು ಈ ಥರ ಅಲೀತೀನಿ ಅಂತ ಗೊತ್ತಾದ್ಮೇಲೆ ಆಯಿತು ಹೆಂಗಾದ್ರೆ ಆಳು ಬಿದ್ದು ಹೋಗು ಅಂತ ಕಳಿಸಿದ್ಲು ಕಣ. ಖರ್ಚಿಗೆ ದುಡ್ಡು ಕೊಟ್ಟು, ಗಾಡಿಗೆ ಪೆಟ್ರೋಲ್ ಕಾಸು ಕೊಟ್ಟು. ಎಷ್ಟು ವರ್ಷದ ಕನಸು ಇದು ಮಹೇಶ? ನಿಜನಾ? ನಿಜ ಗಣ್ಣಲ್ಲಿ ಕನಸು ಕಾಣ್ತಾ ಇದೀವ? ಕನಸೆಲ್ಲ ನನಸಾಗಿದೆ. ಸ್ವರ್ಗ. ಕಾಂತಾರ ಸ್ಟೈಲು.
ಗಾಡಿಯಲ್ಲಿ ಹಾಕ್ಮ, ಕಾರ ಐತಲ್ಲ ಅಲ್ಲಿ.
ನನ್ನ ಜೊತೆ ಬಂದಿದ್ದ ನನ್ನ ಸ್ನೇಹಿತ ಈ ಜಾಗನ ನೋಡಿ ಫುಲ್ಲು ಖುಷಿ. ಎಷ್ಟು ಖುಷಿ ಅಂದರೆ ಜೀವನದಲ್ಲಿ ಅವನಿಗಿರೋ ನೋವನ್ನೆಲ್ಲ ಇಲ್ಲೇ ಇಲ್ಲೇ ಮರೆಸ್ಬಿಟ್ಟ.
ಹಾಂ, ಇಡ್ಕಲ್ಲ ಇಡ್ಕಲ್ಲ. ಹಾಂ, ಹೊಡಿ ಹೊಡಿ ಹೊಡಿ, ನನ್ಗೊಡಿ ನನ್ಗೊಡಿ.
ಈ ಜಾಗಕ್ಕೆ ಹೋಗೋಕ್ಕೆ ಮನಸ್ಸು ಏಕೆ ಇಷ್ಟೊಂದು ಹಠ ಮಾಡ್ತಿತ್ತು ಅನ್ನೋದನ್ನು ಈ ಜಾಗಕ್ಕೆ ಹೋದ ಮೇಲೇ ನಾನು ತಿಳ್ಕೊಂಡಿದ್ದು. ನನ್ನ ಆಸೆಯಂತೆ ನಾನು ಈ ಜಾಗಕ್ಕೆ ಬರೋಕ್ಕೆ ನನ್ನ ಹೆಂಡತಿ ಮಕ್ಕಳು ತುಂಬ ಸಪೋರ್ಟ್ ಮಾಡಿದ್ರು. ನನ್ನ ಜೀವನದ ಬಹುದೊಡ್ಡ ಕನಸಾಗಿತ್ತಿದು. ಈ ಜಾಗಕ್ಕೆ ಬಂದ ಮೇಲೇ ಬೆಟ್ಟದ ಮೇಲೆ ಬಿದ್ದಿರೋ ಬಿಳಿ ಬಿಳಿ ಐಸನ್ನು ಮುಟ್ಟಿದ ಮೇಲೇ ಮತ್ತೆ ಮಗು ಥರ ಆಗೋಯ್ತು ಮನಸ್ಸು.
ಹಾಂ ಅಮ್ಮ, ಎಡ್ಕೈ ಎತ್ತ.
ಹಿಮದ ಮಂಜಲ್ಲಿ ಆಟ ಆಡಿಕೊಂಡು ನಾವು ಬಂದಿದ್ದ ಜಾಗ ಸಿಸ್ಸು. ಬೈಕಲ್ಲಿ ಪ್ರಯಾಣ ಮಾಡಿ ಮಂಜುಗೆಡ್ಡೆಯಲ್ಲಿ ಆಟ ಆಡಿ ಸುಸ್ತಾಗಿದ್ದ ನಮಗೆ ಸಿಸ್ಸುವಿನಲ್ಲಿ ಒಂದು ರೂಮ್ ಮಾಡಿಕೊಂಡು ಅಲ್ಲೇ ಉಳ್ಕೊಂಡ್ವಿ. ಸಿಸ್ಸು ಅನ್ನೋ ಊರು ಸುತ್ತ ಇರೋ ಈ ಬೆಟ್ಟಕ್ಕೆ ಪ್ರಕೃತಿನೇ ಚಳಿ ಅನ್ನೋ ಕಾರಣಕ್ಕೆ ಸುತ್ತ ಇರೋ ಬೆಟ್ಟಕ್ಕೆಲ್ಲ ಬಿಳಿ ಕಂಬಳಿನ ಪ್ರಕೃತಿ ಒದ್ದಿಸಿ ಮಲಗಿಸಿದಾಳೆ ಅಂತ ಮಾತಾಡಿಕೊಂಡು ನಾವು ಮಲ್ಕೊಂಡ್ವಿ. ರಾತ್ರಿಯೆಲ್ಲ ನಿದ್ದೆ ಮಾಡೋಕ್ಕಾಗಿಲ್ಲ, ಪೂರ್ತಿ ಚಳಿ ಇತ್ತು. ಬೆಳಗಿನ ಮುಂಜಾವಲ್ಲಿ ಆ ಊರನ್ನು ನೋಡಿದ ಮೇಲೇ ನಮಗೆ ನಿಜವಾದ ಮಜಾ ಏನು ಅಂತ ಗೊತ್ತಾಗಿದ್ದು. ಬನ್ನಿ ನೀವು ನೋಡಿ. ಇಲ್ಲಿನ ವಾತಾವರಣ ನೋಡೋಕ್ಕೆ ಎಷ್ಟೊಂದು ಸುಂದರವಾಗಿದೆ ಅಂದರೆ ನಮ್ಮ ಕೈ ನಮ್ಮ ಕಾಲನ್ನು ನಾವೇ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆ ಮಟ್ಟದ ಚಳಿ, ಯಪ್ಪಾ ಸಾಕಾಗೋಯ್ತು. ಅದಕ್ಕೆ ನಾನು ನನ್ನ ಸ್ನೇಹಿತ ವಾಪಸ್ ಹೊರಟ್ಬಿಟ್ವಿ ಮತ್ತೆ ಮನಾಲಿ ಕಡೆಗೆ. ಇಷ್ಟು ದೂರ ಹೋಗಿ ಇನ್ನೂ ಮುಂದೆ ಇನ್ನೂ ಚೆನ್ನಾಗಿರೋ ಜಾಗಗಳಿತ್ತು, ಅದನ್ನೆಲ್ಲ ನೋಡ್ಬೋದಿತ್ತು. ಆದರೆ ಇಲ್ಲಿನ ವಾತಾವರಣ ಆವಾಗ ತಾನೇ ಚಳಿ, ಮಂಜು ಬೀಳೋದು ಎಲ್ಲ ಶುರುವಾಗಿತ್ತು. ಹಿಮಪಾತ ಅಂತೂ ಬೆಟ್ಟ ತುಂಬ ಸುತ್ಕೊಂಡು ಬಿದ್ದಿದೆ. ನಾವು ವಾಪಸ್ ಬರೋಕ್ಕೆ ಮುಖ್ಯ ಕಾರಣ ಏನಂದರೆ, ಇಲ್ಲಿ ಮುಂದಿನ ಜಾಗದಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ ಹೇಗಿದೆ ವಾತಾವರಣ ಅಂತ. ಬೀಳೋ ನೀರು ಐಸ್ ಗೆಡ್ಡೆ ಥರ ಆಗಿದೆ.
ಕಚ್ಚಿ ಕಚ್ಚಿ ಕಚ್ಚಿ. ಅಲ್ಲ, ಚಾಕು ಥರ ಆಯ್ತು ಮುರ್ಕೊಳ್ಳೋ ಅಲ್ಲಿ.
ಇದು
ಹಾಂ ಹೇಳಿ ಬರ್ತದೆ ಅದು.
ಬಂದದೆ.
ಆ ಕಡೆ ಇದೆ ರೌಂಡ್
ಇಷ್ಟೊಂದು ಚಳಿ ಇರುವಾಗ ಹೇಗಿರೋಕ್ಕಾಗತ್ತೆ, ಮೈಯೆಲ್ಲ ಎಪ್ಪು ಕಟ್ಟದಾಗ ಆಗ್ತಿತ್ತು.
ದೂರ ರೋಡ್ಗೆ ಹೋಗೋ ಗಂಟ
ಹಂಗಾಗಿ ನಾವು ವಾಪಸ್ಸು ಮನಾಲಿ ಕಡೆಗೆ ಬಂದ್ಬಿಟ್ವಿ.
ಆಫ್ ರೋಡಲ್ಲಿ ಗಾಡಿ ಓಡಿಸಿದ್ದೀವಿ ಅಂತ ಗೊತ್ತಾಗಬೇಕಲ್ಲ.
ಅಲ್ಲಿ ಸ್ವಲ್ಪ ಹಿಮಪಾತ ಕಡಿಮೆ ಆಗಿದೆ, ನಾರ್ಮಲ್ ಆಗಿದೆ ಚಳಿ. ಅಲ್ಲಿ ಒಂದು ಎರಡು ದಿವಸ ಜರ್ನಿ ಮಾಡಿ ವಾಪಸ್ ಹೋಗೋಣ ಅಂದ್ಕೊಂಡು ಬಂದ್ವಿ.
ಬೆಟ್ಟಗಳೆಲ್ಲ ಆಯ್ತಲ್ಲ, ಸಖತ್ತಾಗಿ ಕಾಣಿಸ್ತದೆ ಅಂತ.
Mm. Na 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 na. Na na na. ಹುಡುಗ ಈಗ ಕಳೆದು ಹೋದ, ಅಂದಾಜೆ ಸಿಗದಷ್ಟು ಬದಲಾಗಿ ಹಾ ಕನಸಿಗೆ ಬೀಗ ಹಾಕುವುದು ಹೇಗೆ, ನೀನಿಷ್ಟು ಚಂದ ಇರಲು. ಸೋತು ಈಗ ಸಾಕಾಗಿದೆ, ಹೇಗೆ ಇರಲಿ ನೀನೇ ಹೇಳು, ನೀನೇ ಹೇಳು ಈ ಪ್ರೀತಿ.
ರೀತೀಲೀಗ ನಾ ಪದವೀಧರ. ತಲಹರಟೆ ಮಾಡುತ್ತಿದೆ ಈ ಹೃದಯ, ಸುಳಿದಾಗಲೆಲ್ಲ ನೀ ಸನಿಹ. ಘಳಿಗೇಲಿ ಹಾಳಾದ ಈ ಹೃದಯದ ರಿಪೇರಿಯ ಕೆಲಸ.
ನಾನು ಎಲ್ರಿಗೂ ಹೇಳೋದು ಇಷ್ಟೇ, ಕನಸು ದೊಡ್ಡದಿರಲಿ ಚಿಕ್ಕದಿರಲಿ, ಕನಸು ಅನ್ನೋದು ಕನಸೇನೆ. ಪ್ರತಿಯೊಬ್ಬರು ಆರೋಗ್ಯವಂತವಾದ ಕನಸನ್ನು ಕಾಣಿ. ದೇಹ ಪ್ರತಿದಿನವೂ ಆರೋಗ್ಯವಾಗಿ ಇರುತ್ತೆ ನಾವು ಸಾಯೋ ತನಕ ಅನ್ನೋದು ಸುಳ್ಳು ಅಂತ ನನ್ನ ಅನಿಸಿಕೆ. ದೇಹದಲ್ಲಿ ಶಕ್ತಿ ಇರುವಾಗಲೇ ಜಗತ್ತನ್ನು ಸುತ್ತಿಬಿಡಿ. ಎಲ್ರಿಗೂ ಧನ್ಯವಾದ.